Anjaneya Parameshwara Somaraya, ಎಷ್ಟು ಬೇಡಿಕೊಳ್ಳಲಿ ತಂದೆ ನನ್ನ ಕಷ್ಟವನ್ನು ದೂರ ಮಾಡೆಂದು. ಹೋಗಲಿ ಬಿಡು, ನಾನು ಅನುಭವಿಸುತ್ತಿರುವುದು ಇದು ಯಾವ ಜನ್ಮದ ಪಾಪದ ಫಲವೋ ಏನು, ಅದು ನನ್ನನ್ನು ಈ ರೀತಿ ಕಾಡುತ್ತಿದೆ. ಅಂದಾಗ ಅದನ್ನು ನಾನು ಅನುಭವಿಸಲೇಬೇಕಲ್ಲವೇ? ಇನ್ನು ಶ್ರೀಮಂತ ಪ್ರೀತಮಗೌಡನ ಹತ್ತಿರ ಮಾಡಿದ ಸಾಲವನ್ನು ನೆನೆಸಿದರೆ ನನ್ನ ಮೈ ಜೊಮ್ಮೆ ಅನ್ನುತ್ತದೆ. ಅವರು ಗುಮಾಸ್ತರು ನಮ್ಮ ಮನೆಗೆ ಬಂದರೆ ಎಲ್ಲಿ ನನ್ನ ಸಾಲವನ್ನು ಕೇಳಿ ಬಿಡ್ತಾರೆ ಎನ್ನುವ ಭಯ. ಆದರೂ ಆ ಗುಮಾಸ್ತರು ಭೇಟಿಯಾದ ಕ್ಷಣ ನಾವು ಕೊಟ್ಟಿರುವ ಸಾಲ ಮರಳಿ ಬರಲೇ ಇಲ್ಲ. ಯಾವಾಗ ಕೊಡ್ತೀರೆಂದು ನಾಲ್ಕು ಜನರ ಮಧ್ಯೆ ಕೇಳಿ ನನ್ನ ಮರ್ಯಾದೆ ಕಳೆಯುತ್ತಿದ್ದಾರೆ ತಂದೆ ಸೋಮರಾಯ. ಈ ಬಡವರ ಬಾಳು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿರುವುದು ನಿಮಗೆ ಕಾಣುತ್ತಿಲ್ಲವನ ತಂದೆ?
ಅಪ್ಪ, ಏನು ವಿಚಾರ ಮಾಡ್ತಿದ್ದೀರಲ್ಲ? ಏನು ಯೋಚನೆ ಮಾಡ್ತಾ ಇದ್ದೀರಾ?
ಏನಿಲ್ಲ ಬಾರಮ್ಮ, ನಮಗೆ ಎಷ್ಟು ಕಷ್ಟ ಬಂದರೂ ನಾವು ಎದೆ ಕೊಟ್ಟು ನಿಲ್ಲುತ್ತೇವೆ. ಆದರೆ ಆ ದೇವರಿಗೆ ನಮ್ಮ ಮೇಲೆ ಕರುಣೆ ಬರಬಾರ್ದೇನಮ್ಮ?
ಅಪ್ಪ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡ. ಹುಟ್ಟಿಸಿದ ದೇವರು ಯಾವತ್ತೂ ಹುಲ್ಲು ಮೇಯಿಸಲಾರ. ಅಪ್ಪ, ಈ ವರ್ಷ ಮಳೆ ಆಗಿಲ್ಲ, ಬೆಳೆ ಹಾಳಾಗಿ ಹೋಗಿದೆ. ಮುಂದೆ ಆದ್ರೂ ಚೆನ್ನಾಗಿ ಮಳೆ ಆದ್ರೆ ಒಂದು ಸಾಲದಲ್ಲಿ ನಾವೆಲ್ಲ ಸಾಲವನ್ನು ತೀರಿಸಬಹುದಲ್ಲ. ಅದಕ್ಕೆ ಏಕೆ ಅಷ್ಟೊಂದು ಚಿಂತೆ ಮಾಡ್ತಿದ್ದೀರಾ? ಅದಕ್ಕೂ ಮಿಗಿಲು ಆ ದೇವರ ಅನುಗ್ರಹದಿಂದ ಅಣ್ಣನಿಗೇನಾದ್ರೂ ಒಂದು ನೌಕರಿ ಸಿಕ್ಕರೆ ಸಾಕು, ನಮಗೆ ಬಂದಿರೋ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ಆದ್ರೂ ಕೂಡ ನಾವು ಕಾಯಬೇಕಷ್ಟೇ.
ಮಗಳೇ ಸರಸ್ವತಿ, ನೀನು ನನ್ನ ಮಗಳಾದರೂ ನಿನಗೆ ನನ್ನ ತಾಯಿಯಷ್ಟು ಬುದ್ಧಿ ಇದೆ ಮಗಳೇ.
ಹಾಗೆಲ್ಲ ಮಾತಾಡ್ಬೇಡಪ್ಪ, ಯಾಕಂದ್ರೆ ನಾನ್ ನಿನ್ನ ರಕ್ತದಿಂದ ಹುಟ್ಟಿದವಳು. ಅದು ಅಲ್ಲದೆ ನಿನ್ನ ಕೈ ತುತ್ತನ್ನು ಉಂಡು ಬೆಳೆದವಳು ನಾನು.
ನೀನು ನನ್ನ ಮಗಳಾಗಿ ಹುಟ್ಟಿದ್ದಕ್ಕೆ ಸಾರ್ಥಕವಾಯಿತು ಮಗಳೇ, ಸಾರ್ಥಕವಾಯಿತು.
ಅಳ್ಬೇಡಪ್ಪ, ಅಳಬೇಡ. ನೀನ್ ಈ ರೀತಿ ವಿಚಾರ ಮಾಡಿದ್ರೆ ಹೇಗೆ? ನೋಡು, ಅಣ್ಣನಿಗೇನಾದ್ರೂ ಒಂದು ನೌಕರಿ ಸಿಕ್ಕರೆ ಸಾಕು, ನಮ್ಮ ಬಂದ ಕಷ್ಟಗಳು ಎಲ್ಲವೂ ಪರಿಹಾರ ಆಗಿ ಹೋಗುತ್ತೆ. ಅದು ಅಲ್ಲದೆ ಅಣ್ಣ ಅಲ್ಲಿ ಇಲ್ಲಿ ಕೆಲಸ ನೋಡ್ತಾ ಇದ್ದಾನೆ ತಾನೆ.
ಹೋಗಲಿ ಮಗಳೇ. ಮಹೇಶ್ ಎಲ್ಲಿ ಹೋಗಿದ್ದಾನಮ್ಮ?
ಅದ್ಯಾವ್ದೋ ಕಂಪ್ನಿಯಲ್ಲಿ ಕೆಲಸ ಕೇಳಿ ಬರ್ತೀನಂತ ಹೋಗಿದ್ದಾನೆ. ಆಗೋಲಿ ನೋಡಿ, ಬಂದೇ ಬಿಟ್ಟ.
ತಂಗಿ, ಅಪ್ಪಾಜಿ ಆಶೀರ್ವಾದ ಮಾಡಿ.
ಎದ್ದೇಳು ಮಹೇಶ, ಕೆಲಸ ಹುಡುಕುತ್ತೇನೆಂದು ಹೇಳಿ ಹೋಗಿದೆ ಅಂತೆ, ಏನಾಯ್ತಪ್ಪ?
ಅಣ್ಣ, ಕೆಲಸ ಸಿಗ್ತೇನು?
ಅದನ್ನೇ ಹೇಳಬೇಕೆಂದು ಸಂತೋಷದಿಂದ ಓಡಿ ಬಂದೆ. ನನಗೆ ಆ ಶ್ರೀಮಂತ್ ಪ್ರೀತಮ್ ಗೌಡರ ಫ್ಯಾಕ್ಟರಿಯಲ್ಲಿ ಕೆಲಸ ಸಿಕ್ಕಿತ್ತು ಅಪ್ಪಾಜಿ.
ತಾಯಿ ಪಾರ್ವತಿ ದೇವಿ, ಈಗಲಾದರೂ ಈ ಬಡವನ ಬಾಳಿಗೆ ನೆಮ್ಮದಿ ನೀಡಿದೆ ತಾಯಿ ನಿನ್ನ. ನನಗೆ ನಿನಗೆ ಕೋಟಿ ಕೋಟಿ ನಮಸ್ಕಾರಗಳು ತಾಯಿ.
ಅಣ್ಣ, ನನ್ಗೆ ಅದೆಷ್ಟು ಸಂತೋಷವಾಗ್ತಿದೆ ಗೊತ್ತೇನಣ್ಣ? ನಿನ್ನ ನೌಕರಿ ಸಿಕ್ಕಿದ್ದು ತುಂಬಾ ಒಳ್ಳೇದೇ ಆಗಿತ್ತು. ನಮ್ಮ ಕಷ್ಟಗಳೆಲ್ಲವೂ ಪರಿಹಾರ ಆದವು ಅಣ್ಣ, ಪರಿಹಾರ ಆದವು.
ಇದೇ ಸಂತೋಷಕ್ಕೆ ಈ ನಿನ್ನ ಅಣ್ಣ ಮುದ್ದಿನ ತಂಗಿಗೆ ಮತ್ತು ಅಪ್ಪಾಜಿಗೆ ಸ್ವೀಟನ್ನು ತಿಂದಿ ತಂದಿದ್ದೇನೆ, ಅದನ್ನು ತಿನ್ನಿಸುತ್ತೇನೆ.
ಆಯ್ತು ಮಹೇಶ.
ಅಣ್ಣ, ನೀನು ಕೂಡ ಸ್ವೀಟ್ ತಿನ್ಬೇಕು ತಾನೆ?
ಮಕ್ಕಳೇ, ನೀವು ಇಬ್ಬರು ಸೇರಿ ಒಂದೇ ಸಲ ಮಾಡಿ.
ಅಪ್ಪ, ಅಪ್ಪ, ಅಣ್ಣನಿಗೆ ನೌಕರಿ ಸಿಕ್ತಲ್ಲ, ಅದೇ ಸಂತೋಷದಲ್ಲಿ ದೇವಿ ಪಾರ್ವತಿ ದೇವಿಗೆ ಗುಡಿ ಹೋಗಿ ದರ್ಶನ ಮಾಡಿ ಬರೋಣ ಬನ್ನಿ.
ಆಯ್ತಮ್ಮ, ಸಮಯನ ಬಹಳ ಆಗಿದೆ, ಊಟ ಮಾಡಿ ಹೋಗೋಣ ನಡೀರಿ.